ದೆಹಲಿ ಸಂಪೂರ್ಣ ಧೂಳಿನಿಂದ ಕೂಡಿದೆ, ಜನರು ವಾಸ ಮಾಡಲಿಕ್ಕೆ ಯೋಗ್ಯ ಇಲ್ಲ ಅಂತಕ್ಕಂಥದ್ದನ್ನ ಕಳೆದ 3-4 ದಿನದಿಂದ ಪತ್ರಿಕೆಯಲ್ಲಿ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ಅನೇಕ ನಗರಗಳ ಕೊಳಚೆ ನೀರು, ಗ್ರಾಮೀಣ ಪ್ರದೇಶದ ಕೊಳಚೆ ನೀರು, ಅದರ ಜೊತೆಗೆ ನಮ್ಮ ಜಮೀನುಗಳಿಗೆ ಹಾಕ್ತಕ್ಕಂಥ ರಾಸಾಯನಿಕಗಳು, ಇವೆಲ್ಲರಿಂದ ಜೊತೆಗೆ ನಾವು ನದಿಯಲ್ಲಿ ನಮ್ಮ ಉಪಯೋಗಿಸಿ ಬಿಟ್ಟಂತ ವಸ್ತುಗಳನ್ನು ನದಿಯಲ್ಲಿ ಹಾಕೋದ್ರ ಮೂಲಕ ಇವತ್ತು ಅನೇಕ ರೀತಿಯ ನೇಚರ್ನಲ್ಲಿ ಇವತ್ತು ನಾವು ಪೊಲ್ಯೂಷನ್ ಅನ್ನ ನೋಡ್ತಾ ಇದ್ದೀವಿ. ಇವತ್ತು ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥದ್ದು ನಮ್ಮ ಪರಿಸರವನ್ನ ಸ್ವಚ್ಛವಾಗಿಟ್ಕೋಬೇಕು, ನಮ್ಮ ತುಂಗಭದ್ರೆ ನದಿಯನ್ನ ಸ್ವಚ್ಛವಾಗಿಟ್ಕೋಬೇಕು. ಸ್ವಚ್ಛತೆಯಿಂದ ಆಗ್ತಕ್ಕಂಥ ಪರಿಣಾಮಗಳೇನು, ಅದೇ ಹಾಳಾಗಿರ್ತಕ್ಕಂಥ ನದಿ ನೀರಿನಿಂದ ಏನ್ ತೊಂದರೆ ಆಗ್ತದೆ ಅಂತಕ್ಕಂಥದ್ದು ಇವತ್ತು ನಿಮಗೆಲ್ಲ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಈ ವಿಚಾರವನ್ನ ಇಡೀ ದೇಶಾದ್ಯಂತ ಭಾರತೀಯರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಈ ಒಂದು ನಿರ್ಮಲ ತುಂಗಭದ್ರಾ ಅಭಿಯಾನ. ಇದು ಬರೀ ತುಂಗಭದ್ರೆ ಅಲ್ಲ, ನಮ್ಮ ದೇಶದ ಎಲ್ಲ ನದಿ ಪಾತ್ರಗಳ ಒಂದು ಜನರಿಗೆ ತಿಳುವಳಿಕೆ ಮೂಡ್ತಕ್ಕಂಥ ಈ ಕಾರ್ಯಕ್ರಮ ನನಗೆ ತುಂಬಾ ಹೆಮ್ಮೆ ತಂದಿದೆ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥವರಿಗೆ ನಾನು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಈ ಒಂದು ಅಭಿಯಾನದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಶುದ್ಧ ಆಗಂತ ಸಾಧ್ಯತೆ ಇದೆ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ. ಏನೆಂದ್ರೆ ಎಲ್ಲರೂ ಸ್ವಧರ್ಮದಲ್ಲೇ ಸಾಯಬೇಕು, ಸ್ವಧರ್ಮದಲ್ಲಿ ಸಾಯೋದು ಬಹಳ ಶ್ರೇಷ್ಠ ಅಂತ. ನಾವು ಸ್ವಧರ್ಮ ಅಂತಂದ್ರೆ SWA, ಸ್ವ ಅಂತಂದು ಹೇಳೋದು. ಎಸ್ ಅಂದ್ರೆ ಸಾಯಿಲ್ಲು, ಡಬ್ಲ್ಯೂ ಅಂದ್ರೆ ವಾಟರು, ಎ ಅಂದ್ರೆ ಏರು. ಸ್ವಧರ್ಮ SWA. ನಾವಿಲ್ಲಿರೋರೆಲ್ಲರೂ ಸ್ವಧರ್ಮದವ್ರು ನಾವು. ಅಂದ್ರೆ ಸಾಯಿಲ್ಲು, ವಾಟರು, ಏರು ಇವನ್ನ ರಕ್ಷಿಸೋದಕ್ಕೆ ನಾವೆಲ್ಲರೂ ಜವಾಬ್ದಾರಿಯಿಂದ ಕೆಲಸ ಮಾಡ್ತೀವಿ ಅಂತ ಒಂದು ಪ್ರತಿಜ್ಞೆಯನ್ನ ಮಾಡಿ, ನೀವೆಲ್ಲ ಕೈ ಎತ್ತಿದ್ರೆಲ್ಲ ಪ್ರತಿಜ್ಞೆ ಮಾಡ್ದಂಗೆ ಅದಕ್ಕೆ ನಾವೆಲ್ಲರೂ ಭದ್ರವಾಗಿರೋಣ ಅಂತಂದೇಳಿ ಎಲ್ಲರಿಗೂ ಶುಭವನ್ನು ಹಾರೈಸಿ ನಾನು.
ಮೂಲಂ ಗುರುರ್ಪದಂ ಮಂತ್ರಮೂಲಂ ಗುರುರವಾಕ್ಯಂ ಗುರುಕೃಪಾ ಗುರುಕೃಪಾ.
ಎಲ್ಲರಿಗೂ ಶರಣು ಶರಣ. ಕಾರ್ಯಕ್ರಮ ಮಾಡಿದ್ದೀವಿ. ಆ ಕಾರ್ಯಕ್ರಮ ಸುಮಾರು 25 ದೇಶದ ಯುವಕ ಯುವತಿಯರು ಬಂದಿದ್ರು. ಅವಾಗ ನಮಗೂ ಕೂಡ ಹರಿಹರ ಹೊಸದು. ಅವರನ್ನ ಹರಿಹರ ದೇವಸ್ಥಾನವನ್ನ ತೋರಿಸಬೇಕು, ಹರಿಹರೇಶ್ವರ ದರ್ಶನ ಮಾಡಿಸ್ಬೇಕು, ತುಂಗಭದ್ರಾ ತಟವನ್ನ ತೋರಿಸ್ಬೇಕು ಅಂತ ಹೇಳಿ ಆ ಎಲ್ಲ ಯುವಕ ಯುವತಿಯರನ್ನ ಕರ್ಕೊಂಡು ನಾವು ಹರಿಹರ ದೇವಸ್ಥಾನಕ್ಕೆ ಹೋದಿವಿ. ಹರಿಹರ ದೇವಸ್ಥಾನ ನೋಡಿದ ತಕ್ಷಣ ಬಹಳ ಖುಷಿ ಆಯ್ತು. ಚಾಲುಕ್ಯರು, ಹೊಯ್ಸಳರು, ಕದಂಬರು ಕಟ್ಟಿರುವಂತಹ ದೇವಸ್ಥಾನ ಅದು. ಆ ದೇವಸ್ಥಾನವನ್ನ ದರ್ಶನ ಮಾಡ್ಕೊಂಡು ನದಿಗೆ ಹೋಗ್ಬೇಕು ಅಂತ ಹೋದ್ರೆ ಅಲ್ಲಿ ಹೋಗ್ಲಿಕ್ಕೆ ಆಗ್ಲಿಲ್ಲ. ಅಷ್ಟೊಂದು ಹೊಲಸು, ಗಬ್ಬು ವಾಸನೆ. ಅಲ್ಲಿ ದೇವಸ್ಥಾನ ಹತ್ತಿರ ನೋಡಿದ್ರೆ ನದಿನೇ ಕಾಣ್ತಾ ಇರ್ಲಿಲ್ಲ. ಆ ಮಕ್ಕಳೆಲ್ಲ ಕರ್ಕೊಂಡು ಹೋದಾಗ ನಮಗೆ ಶಾಕ್ ಆಯ್ತು. ಇದು ಈ ತುಂಗಭದ್ರ ನದಿಯ ಅಂತ ಹೇಳಿ ನಮಗೆ ನದಿನ ಅನ್ನೋದನ್ನೇ ಡೌಟ್ ಆಯ್ತು. ಆವಾಗ ನಾವು ಸಂಕಲ್ಪ ಮಾಡಿದೀವಿ, ಈ ನದಿಯನ್ನ ಸ್ವಚ್ಛತೆ ಮಾಡಬೇಕು. ನಾವೆಲ್ಲ ಯೌವನಾವಸ್ಥೆಯಲ್ಲಿ 16 ವಯಸ್ಸಿಂದ 26 ವಯಸ್ಸು ಸಂದರ್ಭದಲ್ಲಿ ಗಂಗಾ ನದಿಯಲ್ಲಿಯೇ ತಟದಲ್ಲಿ ಇದ್ಕೊಂಡು ಅಧ್ಯಯನ ಮಾಡಿದವರು ನಾವು. ಹೇಗೆ ಹರಿದ್ವಾರ್ ಋಷಿಕೇಶದಲ್ಲಿ ಪ್ರತಿನಿತ್ಯ ಗಂಗಾರತಿ ಆಗುತ್ತೋ ಹಂಗೆ ಈ ಹರಿಹರದಲ್ಲಿ ಯಾಕೆ ತುಂಗಾರತಿ ಆಗಬಾರದು ಅಂತ ಸಂಕಲ್ಪ ಮಾಡಿದ್ವಿ. ಅವಾಗ ನಮ್ಮ ಊರು ನಮ್ಮ ಹೊಣೆ ಅಂತ ಹೇಳಿ ಒಬ್ಬ ಪ್ರಜಾವಾಣಿ ರಿಪೋರ್ಟರ್ ರಾಘವೇಂದ್ರ, ಇವತ್ತು ಇಲ್ಲ ಅವರು ಒಂದು ನಮಗೆ ಸಾಯಂಕಾಲ ಫೋನ್ ಮಾಡಿ, ಸ್ವಾಮೀಜಿ ನಾವು ನದಿಯನ್ನು ಸ್ವಚ್ಛತೆ ಮಾಡಬೇಕಂತಿದ್ದೀವಿ, ತಾವು ನಮ್ಮ ಜೊತೆ ಕೈ ಜೋಡಿಸಿ ಅಂತ ಹೇಳಿದಾಗ ನಾವು ನದಿಯನ್ನ ಸ್ವಚ್ಛತೆ ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಆ ಕಡೆಗೆ ತಟ ಇದೆಯಲ್ಲ, ಅದು ಈ ಬ್ರಿಡ್ಜ್ ಇದೆಯಲ್ಲ, ಈ ಬ್ರಿಡ್ಜ್ ಇದು ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ, ಇದು ಸೆಂಟರ್ ನಾವು ನಿಂತ್ಕೊಳ್ಳೋ ಸ್ಥಳ ಇದೆಲ್ಲ, ಇದು ಉತ್ತರ ಕರ್ನಾಟಕ ಮತ್ತು ದಕ್ಷಿಣ. ಆ ಕಡೆಗೆ ಹೋದ್ರೆ ಅದು ಹಾವೇರಿ ಜಿಲ್ಲೆ, ಇದು ನಾವಿರೋದು ದಾವಣಗೆರೆ ಜಿಲ್ಲೆ. ಅಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ. ಆ ದೇವಸ್ಥಾನ ಸುತ್ತಲೂ ಕ್ಲೀನ್ ಮಾಡಕ್ ಹೋದ್ರೆ ಸುಮಾರು 4ರಿಂದ 5 ಟನ್ ಬರೀ ನಮಗೆ ಬಟ್ಟೆಗಳು ಸಿಕ್ಕು. 4ರಿಂದ 5 ಟನ್ ಅಂದ್ರೆ ನಾನು ಬೆಳಗ್ಗೆ ನಮ್ಮ ಆಶ್ರಮದಲ್ಲಿ ಹೇಳ್ತಾ ಇದ್ದೀವಿ, ಇವತ್ತು ಟಿವಿ ಮಾಧ್ಯಮದಲ್ಲಿ ಬರುವಂತಹ ಎಲ್ಲ ಜ್ಯೋತಿಷಿಗಳಲ್ಲ, ಕೆಲವು ಜ್ಯೋತಿಷಿಗಳು ಅವರು ಜನಗಳನ್ನ ತಪ್ಪು ದಾರಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಮಾತನ್ನ ಬಹಳ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ನಾನು. ಎಲ್ಲ ಜ್ಯೋತಿಷಿಗಳ, ಕೆಲವು ಜ್ಯೋತಿಷಿಗಳು ಬೆಳಗ್ಗೆ ಎದ್ದು ಟಿವಿ ಮುಂದೆ ಕುತ್ಕೊಂಡು ಏನ್ ಹೇಳ್ತಾರೆ ಅಂತಂದ್ರೆ, ನಿಮ್ಗೆ ನದ್ಯಾಗ ಬಟ್ಟೆ ಬಿಟ್ರೆ, ನಿಮ್ ಹಳೆ ಬಟ್ಟೆ ಬಿಟ್ರೆ ನೀವು ಉದ್ಧಾರ ಆಗ್ತೀರಿ ಅಂತೇಳಿ. ಅದು ತಪ್ಪದು. ನಾವು ಬಿಡಬೇಕಾಗಿರೋದು ಶಾಸ್ತ್ರಗಳಲ್ಲಿ, ಧರ್ಮಗಳಲ್ಲಿ ನದಿಗೆ ಹೋಗಿ ಬಟ್ಟೆಯನ್ನು ಬಿಡಬೇಕು, ಸ್ನಾನ ಮಾಡಿಕೊಂಡು ಪ್ರಾಯಶ್ಚಿತ್ತ ಮಾಡಿಕೊಂಡು, ನದಿಯಲ್ಲಿ ಸ್ನಾನ ಮಾಡಿ ಪ್ರಾಯಶ್ಚಿತ್ತ ಮಾಡ್ಕೋಬೇಕು. ಇಲ್ಲಿವರೆಗೆ ನಾನು ಕೆಟ್ಟ ದಾರಿಯಲ್ಲಿದ್ದೆ, ಇನ್ನು ಮುಂದೆ ನಾನು ಪವಿತ್ರ ದಾರಿಯಲ್ಲಿ ನಡಿತೀನಿ ಅಂತ ಹೇಳಿ ತಿಳ್ಕೊಬೇಕು. ಬಟ್ಟೆ ಅಂತಂದ್ರೆ ಕನ್ನಡದಲ್ಲಿ ಎರಡು ಅರ್ಥ ಅದು. ಒಂದು ನಾವು ಧರಿಸ್ಕೊಳ್ಳುವಂತ ಬಟ್ಟೆ ಮತ್ತು ನಾವು ನಡೆಯುವಂತ ದಾರಿಗೆ ಬಟ್ಟೆ ಅಂತ ಕರೀತಾರೆ. ಜನ ಏನ್ ಮಾಡ್ತಾರೆ ಅಂತಂದ್ರೆ, ಬಟ್ಟೆ ಬಿಡ್ರಿ ಅಂತಂದ್ರೆ ಕೆಟ್ಟ ದಾರಿಯಲ್ಲಿ ನಡೆಯುವುದನ್ನು ಬಿಡ್ತಾರೆ, ಹಳೆ ಬಟ್ಟೆಯನ್ನು ನದಿಯಲ್ಲಿ ಬಿಡ್ತಾರೆ. ಅದರಿಂದ ಏನಾಗ್ತದೆ, ನದಿ ಕಲುಷಿತ ಆಗತ್ತೆ. ಈ ಭಾಗದ ಅತ್ಯಂತ ಶ್ರೇಷ್ಠವಾಗಿರುವಂತಹ ಉಕ್ಕುಡಗಾತ್ರಿ ಬಸವೇಶ್ವರ ಎಲ್ಲ ಗೊತ್ತಲ್ಲ, ಕರಿ ಬಸವೇಶ್ವರ. ಆ ದೇವಸ್ಥಾನ ಹಿಂಭಾಗದಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯ ದಿನ ಅವರು ಎರಡು JCB ಇಟ್ಟಿದ್ದಾರೆ. ಆ JCB ಎದಕ್ಕಿಟ್ಟಾರೆ? ಜನಗಳ ಬಟ್ಟೆಯನ್ನು ತೆಗಿಲಿಕ್ಕೆ ಇಟ್ಕೊಂಡಿದ್ದಾರೆ ಅವರು. ಅಂದ್ರೆ ಲೋಡ್ಗಟ್ಟೆ ಜನ ನದಿಗೆ ಬಟ್ಟೆಯನ್ನು ಬಿಡ್ತಾ ಇದ್ದಾರೆ. ಅದರಿಂದ ನದಿ ಕಲುಷಿತ ಆಗ್ತದೆ. ಹಿಂದಿಯಲ್ಲಿ ಒಂದು ಮಾತಿದೆ, ಜಲ್ ಹೈತು ಕಲ್ ಹೈ ಅಂತ, ನೀರಿದ್ದರೆ ನಾಳೆ ಇದೆ ಅಂತ ಹೇಳಿ. ಹೇಗೆ ನಮ್ಮ ಶರೀರದಲ್ಲಿ ನರನಾಡಿಗಳಿದಾವಲ್ಲ, ಹಂಗೆ ಈ ದೇಶದಲ್ಲಿ ನದಿಗಳಿದಾವೆ. ಮನುಷ್ಯನಿಗೆ ನರನಾಡಿಗಳು ಅಶಕ್ತ ಆದಾಗ ಅನಾರೋಗ್ಯ ಬರ್ತದೆ. ಹಾಗೆ ದೇಶದಲ್ಲಿ ನದಿಗಳು ಅನಾರೋಗ್ಯ ಕುಡಿದಾಗ ದೇಶ ಬಡವಾಗ್ತದೆ. ನಮ್ಮ ದೇಹ ಶ್ರೀಮಂತ ಆಗಬೇಕು, ಹಾಗೆ ನಮ್ಮ ದೇಶ ಶ್ರೀಮಂತ ಆಗಬೇಕು ಅಂತಂದ್ರೆ ನಮ್ಮ ನದಿಗಳು, ನಾವು ತೆಗೆದುಕೊಳ್ಳುವಂತಹ ಗಾಳಿ, ನೀರು ಎಲ್ಲ ಭೂಮಿಗೆ ಹಾಕಿ ಭೂಮಿಯಲ್ಲೇ ಅತ್ಯಾಚಾರ ಮಾಡುವಂತ ಕೆಲಸ ನಡೆದಿದೆ. ನಾವೆಲ್ಲ ಸಾವಯವ ಕೃಷಿಯನ್ನು ಮಾಡಬೇಕು. ಅದರ ಜನ ಬಿಟ್ಟು ಇವತ್ತು ಹಣದ ಆಸೆಗಳು, ಮನುಷ್ಯನ ದುರಾಸೆಯಿಂದ ಇವತ್ತು ಮಣ್ಣು ಕಲುಷಿತ ಆಗಿದೆ. ಜನವರಿ 12ನೇ ತಾರೀಕಿಂದ ಮಕರ ಸಂಕ್ರಾಂತಿ 14, 15 ತಾರೀಕು ಇದೇ ಸ್ಥಳದಲ್ಲಿ ರಾಷ್ಟ್ರಮಟ್ಟದ ಬಹಳ ದೊಡ್ಡ ಕಾರ್ಯಕ್ರಮ ಇಲ್ಲಿ ನೆರವೇರ್ತದೆ. ಇಲ್ಲಿ ಪ್ರತಿನಿತ್ಯ ಹೆಂಗೆ ತುಂಗಾರತಿ, ಗಂಗಾರತಿ ಹರಿದ್ವಾರ ಕಾಶಿಯಲ್ಲಾಗುತ್ತೋ, ಈ ವರ್ಷ ಜನವರಿ 12ನೇ ತಾರೀಕಿಂದ 15ನೇ ತಾರೀಕುವರೆಗೆ ಮಕರ ಸಂಕ್ರಾಂತಿ 4-5 ದಿನಗಳ ಕಾಲ ಪ್ರತಿನಿತ್ಯ ಇಲ್ಲಿ ಅದ್ಭುತವಾಗಿ ತುಂಗಾರತಿ ಆಗುತ್ತೆ. ದೇಶದ ಶ್ರೇಷ್ಠ ನಟ ನಟಿಯರು, ಖ್ಯಾತ ಸಮಾಜ ಸುಧಾರಕರು, ರಾಜಕೀಯ ಮುಖಂಡರು ಅವರೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದಕ್ಕೆ ನೀವೆಲ್ಲ ಹರಿಹರದವ್ರಿಗಿರ್ತಾರೆ ಮಕ್ಕಳು, ನೀವೆಲ್ಲ ಎಲ್ಲ ಹರಿಹರದವರಲ್ವಾ? ಎಲ್ಲ ಹರಿಹರದವರೇ ಎಲ್ಲರೂ? ಹಾ, ನೀವು ಬಹಳ ಪುಣ್ಯ ಮಾಡಿದ್ರೆ, ಹರಿಹರದಲ್ಲಿ ಹುಟ್ಟಿರೋದು ಪುಣ್ಯ.
ಅದಕ್ಕೆ ನಾವೆಲ್ಲರೂ ಸೇರ್ಕೊಂಡು ಹರಿಹರವನ್ನ ಶುದ್ಧ ಮಾಡಬೇಕು. ಇವತ್ತು ಅವರವರ ನದಿಗಳು, ಅವರವರ ಊರಲ್ಲಿರುವಂತಹ ನದಿಗಳ ಶುದ್ಧೀಕರಣ ಮಾಡಿದ್ರೆ ಮುಂದಿನ ಊರಲ್ಲಿ ಅನುಕೂಲ ಆಗುತ್ತೆ. ಈಗ ಇಲ್ಲೆಲ್ಲ ಬಂದವರೆಲ್ಲ 40, 50, 60 ವರ್ಷದವರು, ಅವರಿಗಾಗಿ ಏನ್ ಬೇಕಾಗಿಲ್ಲ. ಬಸವರಾಜ ಪಾಟೀಲ್ ಏನ್ ಬೇಕಾಗಿತ್ತೆ? ಅವ್ರೇನ್ ತುಂಗಭದ್ರಾ ನದಿ ನೀರು ಕುಡಿಯೋದಿಲ್ಲ. ಆದ್ರೆ ಅವರು ಡೆಲ್ಲಿಯಿಂದ ಇಲ್ಲಿ ಯಾಕೆ ಬಂದಾರಪ್ಪ ಅಂತಂದ್ರೆ, ನಾವು ಬದುಕುದಲ್ಲ, ನಮ್ಮ ದೇಶ ಬದುಕಬೇಕು ಅಂತ ನದಿಗಳು ಬದುಕಬೇಕು, ನದಿಗಳು ಸ್ವಚ್ಛಂದವಾಗಿ ಹರಿಯಬೇಕು. ಇವತ್ತು ಸಾಕಷ್ಟು ತ್ಯಾಜ್ಯಗಳು ನದಿಗೆ.